ಬಾಂಧವರೇ, ತಮ್ಮೆಲ್ಲರನ್ನು ಕೂಡ ಈ ಸಭೆಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಮಾಡಿಕೊಂಡು, ಶಾಂತಿ ಸಭೆಯ ಉದ್ದೇಶ ಇಲ್ಲಿವರೆಗೂ ಕೂಡ ನಮ್ಮ ಊರಲ್ಲಿ ಯಾವುದೇ ಥರ ಇಂಥ ಒಂದು ಅಹಿತಕರ ಘಟನೆ ಯಾವೂ ಆಗಿಲ್ಲ. ಅದರ ಮುನ್ನೆಚ್ಚರಿಕೆಯಾಗಿ ನಾವು ಏನೆಲ್ಲ ಮಾಡಬೇಕು ಅಂತಕ್ಕಂಥದ್ದು ವರ್ಷ ವರ್ಷ ಕಾನೂನುಗಳ ಬದಲಾವಣೆ ಆದಂಗೆ ಈ ವರ್ಷ ಏನೆಲ್ಲ ಆಗಿದಾವ ಕಾನೂನುಗಳನ್ನು ಕುರಿತು ಸರ್ ಸವಿಸ್ತಾರವಾಗಿ ತಮ್ಮೆಲ್ಲರಿಗೂ ಕೂಡ ತಿಳಿಪಡಿಸ್ತಾರೆ. ಸೊ ಅದೇ ರೀತಿಯಾಗಿ ನಾವು ನೀವೆಲ್ಲ ಊರಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ಆಗದೇ ಇದ್ದ ಹಾಗೆ ಶಾಂತಿಯುತವಾಗಿ ನಾವೆಲ್ಲ ಕೂಡ ಗಣೇಶ ಹಬ್ಬವನ್ನು ಆಚರಣೆ ಮಾಡೋಣ. ಅದೇ ಥರ ಈ ಈದ್ ಮಿಲಾದ್ ಹಬ್ಬ ಬಂದ ಜೊತೆಗೆ ಆ ಮುಸ್ಲಿಂ ಬಾಂಧವರು ಕೂಡ ಒಂದು ಜಾತಿ ಎರಡಾದರೂ ಕೂಡ ಜ್ಯೋತಿ ಒಂದೇ ಎಂಬಂತೆ ನಾವೆಲ್ಲ.
ಹೂವಿನಹಿಪ್ಪರಗಿಯ ಗ್ರಾಮದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಕೈಗೊಂಡಿದ್ದು, ಮೊಟ್ಟ ಮೊದಲನೇದಾಗಿ ಮುಂಬರುವ ಗಣೇಶ ಹಬ್ಬದ ಮತ್ತು ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಎಲ್ಲ ಹಿಂದೂ ಮತ್ತು ಮುಸ್ಲಿಂ ಬಾಂಧವರಿಗೆ ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ನಿಮಗೆಲ್ಲರಿಗೂ ಶುಭಾಶಯ ಕೋರ್ತಾ ಇದ್ದೇವೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಪಂಚಾಯಿತಿಯ PDO madam ಅವರೇ ಹಾಗೂ ಗ್ರಾಮದ ಹಿರಿಯರಾದಂಥ ಚೌಡಪ್ಪ ಜಮಖಂಡಿ ಅವರೇ, ಶ್ರೀಶೈಲ್ ಚಿಮ್ಮಲಿಗೆ ಅವರೇ, ಅದೇ ರೀತಿ ಈ ಸಭೆಯಲ್ಲಿ ಭಾಗವಹಿಸಿದಂಥ ಎಲ್ಲ ನಮ್ಮ ಉಪಾಧ್ಯಕ್ಷರುಗಳೇ, ಸದಸ್ಯರುಗಳೇ, ಅದೇ ರೀತಿ ಎಲ್ಲ ನಮ್ಮ ಸೊಸೈಟಿಯ ಅಧ್ಯಕ್ಷರುಗಳೇ, ಎಲ್ಲ ನಿರ್ದೇಶಕರುಗಳೇ ಮತ್ತು ನಮ್ಮ ಎಲ್ಲ ಸಂಘಟನೆಯ ಮುಖಂಡರುಗಳೇ ಮತ್ತು ಎಲ್ಲ ನಮ್ಮ ವಿಶೇಷವಾಗಿ ನಮ್ಮ ಗಣೇಶ ಮಂಡಳಿಯ ಎಲ್ಲ ಪದಾಧಿಕಾರಿಗಳೇ, ಎಲ್ಲ ಮುಸ್ಲಿಂ ಬಾಂಧವರೇ, ನಮಗೆ ಯಾವತ್ತೂ ನಮ್ಮ ಎಲ್ಲ ಸಭೆಯ ಮತ್ತು ಇದನ್ನು ಪೊಲೀಸ್ ಇಲಾಖೆ ನಿಯಮಗಳನ್ನು ಸುದ್ದಿ ಮಾಧ್ಯಮದಲ್ಲಿ ಪ್ರಕಟಿಸುತ್ತಾ ನಮಗೆ ಸರ್ಕಾರದ ಎಲ್ಲ ನಮ್ಮ ಪತ್ರಿಕಾ ಮಿತ್ರರೇ. ಸೊ ಇವತ್ತು ಬಂದದ್ದು ಉದ್ದೇಶ ಅಷ್ಟೇ. ನಿಮಗೆ ಯಾಕೆ ಕೇಳಕತ್ತಿದ್ದೀನಿ ಅಂತಂದ್ರೆ, ನಮ್ಮದು ಈಗಾಗಲೇ ಕಾರ್ಯಕ್ರಮ ಮನೆ ಈಗೆಲ್ಲ ಡಿಜಿಟಲ್ ಯುಗದಲ್ಲಿ ಯಾಕೆ ಎಲ್ಲರಿಗೂ ಟೈಮ್ ಇಂಪಾರ್ಟೆಂಟ್, ನಿಮಗೆ ಎಲ್ಲರಿಗೂ ಅವ್ರವ್ರ ಕೆಲಸಗಳಿರ್ತವೆ, ಅದಕ್ಕೆ ನಾವು ಬೇಗ ಅಂತ ಇರ್ತೇವೆ. ಸೊ ಇವತ್ತು ಬಂದದ್ದು ಇಂಪಾರ್ಟೆಂಟ್. ನಾವು ನೀವು ಕೂಡಿ ಎಲ್ಲ ಏನು ಮಾಡ್ಬೇಕಂದ್ರೆ ಬೆಸ್ಟ್ ಆಫ್ the best. ಪ್ರತಿ ವರ್ಷ ಏನಾದ್ರು ಹೊಸದನ್ನು ಮಾಡ್ಕೊಂಡು ಹೋಗ್ಬೇಕು. ಅಂದ್ರೆ ಏನಾಗಿದೆ ಗೊತ್ತಾ, ಇದು ಬರೀ ಗಣೇಶ ಮಂಡಳ ಬರೀ ಹಬ್ಬ ಅಂತಲ್ಲ, ಅವ್ರಿಗೆ ನಾವೆಲ್ಲ ಸೌಲಭ್ಯಗಳನ್ನು ಒದಗಿಸ್ಬೇಕು. ಅದೇ ತರ ಅವರು ರೂಲ್ಸ್ಗಳನ್ನ ಕಾನೂನಿಗೆ ಬದ್ಧವಾಗಿರ್ಬೇಕು. ಕಾನೂನುಗಳು ಸರ್ಕಾರ ಇರ್ಬೋದು, ಯಾವುದೇ ಪಂಚಾಯತಿ ಅಂತಂದ್ರೂ ಸರ್ಕಾರದ ಗ್ರಾಮ ಮಟ್ಟದಲ್ಲಿ ಯಾಕೆ ರೂಲ್ಸ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವು ಮಾಡುವಂತಲ್ಲ ಜನಗಳಿಗೋಸ್ಕರವಲ್ಲ, ಜನಗಳಿಗೋಸ್ಕರ ಯಾವುದೇ ಒಂದು ವ್ಯವಸ್ಥೆ.